ಎಲ್ಲರಿಗೂ ನಮಸ್ಕಾರಗಳು. ಪಾಠ 6, ವೀರರಾಣಿ ಕೆಳದಿ ಚೆನ್ನಮ್ಮ ಒಂದು ನಾಟಕ. ಈ ಪಾಠದ ಪ್ರಶ್ನೆ ಉತ್ತರ ಅಭ್ಯಾಸ ಚಟುವಟಿಕೆಗಳು ನಿಮಗೂ ಕೂಡ ಇಷ್ಟ ಆದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಒಂದು ವಾಕ್ಯದಲ್ಲಿ ಉತ್ತರಿಸಿ. ಚೆನ್ನಮ್ಮ ಎಲ್ಲಿ ಆಳುತ್ತಿದ್ದಳು? ಚೆನ್ನಮ್ಮ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನಲ್ಲಿ ಕೆಳದಿಯಲ್ಲಿ ಆಳುತ್ತಿದ್ದಳು. ಜಂಗಮ ವೇಷಧಾರಿ ರಾಜಾರಾಮ್. ರಾಜಾರಾಮನ ಯಾರ ಮಗ? ಛತ್ರಪತಿ ಶಿವಾಜಿಯ ಮಗ. ಸಂಭಾಜಿಯನ್ನು ಸೆರೆ ಹಿಡಿದು ಕೊಲ್ಲಿಸಿದವನ್ಯಾರು? ಸಂಭಾಜಿಯನ್ನು ಸೆರೆ ಹಿಡಿದು ಕೊಲ್ಲಿಸಿದವನು ಔರಂಗಜೇಬ್. ರಾಜಾರಾಮನಿಗೆ ಯಾರ ರಕ್ಷಣೆ ನೀಡಲಿಲ್ಲ? ಏಕೆ? ಔರಂಗಜೇಬನ ಕೋಪಕ್ಕೆ ಹೆದರಿ ಯಾರು ರಾಜಾರಾಮನಿಗೆ ರಕ್ಷಣೆ ನೀಡಲಿಲ್ಲ? ಔರಂಗಜೇಬ್ ಏಕೆ ಕೋಪಗೊಂಡನು? ಚೆನ್ನಮ್ಮ ರಾಜಾರಾಮನಿಗೆ ಆಶ್ರಯ ನೀಡಿದ್ದಕ್ಕೆ ಔರಂಗಜೇಬ್ ಕೋಪಗೊಂಡನು. ಸಿದ್ದಪ್ಪ ಶೆಟ್ಟರು ಸಭೆಯ ತೀರ್ಮಾನ ಏನೆಂದು ಹೇಳಿದರು? ಯುದ್ಧಕ್ಕೆ ಸಿದ್ಧತೆ ಮಾಡಿಕೊಳ್ಳುವುದೇ ಸಭೆಯ ತೀರ್ಮಾನವೆಂದು ಸಿದ್ದಪ್ಪ ಶೆಟ್ಟಿಯರು ಹೇಳಿದರು. ಸೇನಾಧಿಪತಿ ಬಂದು ಹೇಳುವುದೇನು? ಮೊಘಲರ ಸೇನೆ ಓಡಿ ಹೋಯಿತು, ಯುದ್ಧದಲ್ಲಿ ನಾವೇ ಗೆದ್ದೆವು ಎಂದು ಸೇನಾಧಿಪತಿ ಹೇಳಿದರು. 2-3 ವಾಕ್ಯದಲ್ಲಿ ಉತ್ತರಿಸಿ. ರಾಜಾರಾಮನು ರಾಣಿ ಚೆನ್ನಮ್ಮನಿಗೆ ಸಭೆಯಲ್ಲಿ ಏನೆಂದು ಕೇಳಿಕೊಂಡನು? ರಾಣಿ ಚೆನ್ನಮ್ಮಳಿಗೆ, ತಾಯಿ, ಆ ದುಷ್ಟ ಔರಂಗಜೇಬನು ನನ್ನ ಸೋದರ ಸಂಭಾಜಿಯನ್ನು ಸೆರೆ ಹಿಡಿದು ಕ್ರೂರತನದಿಂದ ಕೊಲ್ಲಿಸಿಬಿಟ್ಟ. ಈಗ ನನ್ನನ್ನು ಕೊಲ್ಲಿಸಬೇಕೆಂದು ಹೊಂಚು ಹಾಕಿದ್ದಾನೆ. ನಮ್ಮ ರಾಜ್ಯವನ್ನು ವಶಪಡಿಸಿಕೊಳ್ಳಲು ಸೈನ್ಯವನ್ನು ಕಳುಹಿಸಿದ್ದಾನೆ. ಈಗಾಗಲೇ ಕೆಲವು ಕೋಟೆಗಳು ಅವನ ಕೈವಶವಾಗಿವೆ. ಶತ್ರುಗಳು ಕಣ್ಣು ತಪ್ಪಿಸಿ ಇಲ್ಲಿಗೆ ಬಂದಿದ್ದೇವೆ, ನಮಗೆ ರಕ್ಷಣೆ ಕೊಡಿ ಎಂದು ಕೇಳಿಕೊಂಡನು. ಬೇಹುಗಾರನು ಬಂದು ರಾಣಿಯವರಿಗೆ ಏನು ಹೇಳಿದನು? ಬೇಹುಗಾರನು ಬಂದು ತಾವು ರಾಜಾರಾಮನಿಗೆ ಆಶ್ರಯ ಕೊಟ್ಟಿದ್ದನ್ನು ಕೇಳಿ ಔರಂಗಜೇಬನು ಬಹಳ ಕೋಪಗೊಂಡಿದ್ದಾನೆ. ರಾಜ್ಯವನ್ನು ಮುತ್ತಲು ಸೇನೆ ಕಳುಹಿಸಿದ್ದಾನೆ. ರಾಜಾರಾಮನನ್ನು ಔರಂಗಜೇಬನಿಗೆ ಒಪ್ಪಿಸಬೇಕಂತೆ, ಇಲ್ಲವೇ ಯುದ್ಧಕ್ಕೆ ಸಿದ್ಧತೆ ಎಂದು ಹೇಳಿದರು. ಮೊಘಲರ ಸೇನೆ ಕಾಡಿನಲ್ಲಿ ಭಯಭೀತರಾಗಲು ಕಾರಣವೇನು? ಕೆಳದಿ ಮಾವುತರು ಪಳಗಿನ ಆನೆಗಳನ್ನು ಮೊಘಲರ ಬಿಡಾರುಗಳತ್ತ ನುಗ್ಗಿಸಿದರು. ಇದರಿಂದ ಔರಂಗಜೇಬನು ಸೈನಿಕರ ಭಯಭೀತರಾಗಿ ಪ್ರಾಣಭಯದಿಂದ ಶಸ್ತ್ರಾಸ್ತ್ರಗಳನ್ನು ಬಿಟ್ಟು ದಿಕ್ಕೆಟ್ಟು ಓಡಿದರು. ಯಾರು ಯಾರಿಗೆ ಹೇಳಿದರು? ನಾವು ಜಂಗಮರಲ್ಲ ತಾಯಿ. ಈ ಮಾತನ್ನು ರಾಜಾರಾಮ್ ಕೆಳದಿ ಚೆನ್ನಮ್ಮಳಿಗೆ ಹೇಳಿದನು. ಆತನ ವೈರತ್ವ ಕಟ್ಟಿಕೊಳ್ಳುವುದು ಯಾರಿಗೂ ಸುಲಭ ಮಾತಲ್ಲ. ರಾಜಾರಾಮ್ ಕೆಳದಿ ಚೆನ್ನಮ್ಮಳಿಗೆ ಹೇಳಿದನು. ಶರಣು ಬಂದವರಿಗೆ ಆಶ್ರಯ ನೀಡುವುದು ನಮ್ಮ ಧರ್ಮ. ಸಿದ್ದಪ್ಪ ಶೆಟ್ಟಿ ಕೆಳದಿ ಚೆನ್ನಮ್ಮಳಿಗೆ. ಕೊಲ್ಲುವವನಿಗಿಂತ ಕಾಯುವನು ದೊಡ್ಡವನು. ಚೆನ್ನಮ್ಮ ಸಭಿಕರಿಗೆ. ಕೆಳದಿ ವೀರರು ಕರ್ನಾಟಕದ ಪರಂಪರೆ ಕಾಯ್ದರು. ಚೆನ್ನಮ್ಮ ಆಸ್ಥಾನಗರಿಗೆ ಹೇಳಿದಳು. ಬಿಟ್ಟ ಸ್ಥಳಗಳನ್ನು ತುಂಬಿರಿ. ಔರಂಗಜೇಬನ ಕೋಪಕ್ಕೆ ಹೆದರಿ ಇತರ ರಾಜರು ರಕ್ಷಣೆ ನೀಡಲು ನಿರಾಕರಿಸಿ. ಶರಣಾಗತರನ್ನು ರಕ್ಷಿಸುವುದು ಕರ್ನಾಟಕದ ವೀರ ಪರಂಪರೆ. ಕೊಲ್ಲುವವನಿಗಿಂತ ಕಾಯುವನೇ ದೊಡ್ಡವನು. ನಮ್ಮ ನೆರೆಯ ಅರಸರು ಸಹಾಯ ನೀಡುತ್ತಿದ್ದಾರೆ. ಕೋಟೆ ಕದನದಿಂದ ಮೊಘಲರು ತಂಗೆಟ್ಟಿದ್ದಾರೆ. ಮೊಘಲರ ಪ್ರಾಣಭಯದಿಂದ ಶಸ್ತ್ರಾಸ್ತ್ರಗಳನ್ನು ಬಿಟ್ಟು ದಿಕ್ಕೆಟ್ಟು ಓಡಿ ಹೋದರು. ಶಿವಾಜಿ ಮಗ ರಾಜಾರಾಮ್, ಸಿದ್ದಪ್ಪ ಶೆಟ್ಟಿ ಮಗಳು ಕೆಳದಿ ಚೆನ್ನಮ್ಮ, ಚೆನ್ನಮ್ಮನ ಪತಿ ಕೃಷ್ಣಪ್ಪಯ್ಯ, ಸಬ್ನಿವಿಶ್ ಸೋಮಶೇಖರ್ ನಾಯಕ್.
ವಿರುದ್ಧಾರ್ಥಕ ಪದ ದುಷ್ಟ, ಶಿಷ್ಟ, ಸತ್ಯ, ಅಸತ್ಯ, ಕೃತಜ್ಞ, ಕೃತಜ್ಞ, ಆಶ್ರಯ, ನಿರಾಶ್ರಯ, ಜಯ, ಅಪಜಯ, ಧರ್ಮ, ಅಧರ್ಮ. ಸ್ವಂತ ವಾಕ್ಯದಲ್ಲಿ ಉತ್ತರಿಸಿ. ತುರ್ತು, ನನಗೆ ನೀಡಲು ಎಲ್ಲ ಕೆಲಸಗಳನ್ನು ತುರ್ತಾಗಿ ಮಾಡುತ್ತೇನೆ. ಕಣ್ಣು ತಪ್ಪಿಸು, ನಾನು ಅಪ್ಪ ಅಮ್ಮಳ ಕಣ್ಣು ತಪ್ಪಿಸಿ ಆಟಕ್ಕೆ ಹೋಗುತ್ತೇನೆ. ದಾಳು ಮಾಡು, ಪಾಕಿಸ್ತಾನದವರು ಭಾರತದ ಮೇಲೆ ಆಗಾಗ ದಾಳಿ ಮಾಡುತ್ತಿರುತ್ತಾರೆ. ತಂಡ ತಂಡವಾಗಿ, ನಾವು ತಂಡ ತಂಡವಾಗಿ ಆಟವಾಡುತ್ತೇವೆ. ಹಠಾತ್ತಾಗಿ ನಮ್ಮ ತೋಟಕ್ಕೆ ಹಠಾತ್ತಾಗಿ ಆನೆಗಳು ನುಗ್ಗಿತು. ಭಯಭೀತಿ, ನಮಗೆ ಹಿರಿಯರ ಬಗ್ಗೆ ಭಯಭೀತಿ ಇರಬೇಕು. ನಿಮಗೂ ಕೂಡ ಈ ಪಾಠದ ಪ್ರಶ್ನೆ ಉತ್ತರಗಳು, ಅಭ್ಯಾಸ ಚಟುವಟಿಕೆಗಳು ಇಷ್ಟ ಆಗಿದ್ದಲ್ಲಿ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.